ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿ ದೊಡ್ಮನಿ ಅವರ ಸಾರಥ್ಯದಲ್ಲಿ ಕರ್ನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಎಪಿಎಂಸಿ ಮಂಗಲಕಾರ್ಯಾಲಯಹತ್ತಿರ ಶ್ರೀ ಗಜಾನನ್ ಖಾಸಗಿ ಮತ್ತು ಟ್ಯಾಕ್ಸಿ ವಾಹನ ಸಂಘ ಗಜಾನನ್ ಮಹೋತ್ಸವ ಅನ್ನ ಸಂತರ್ಪಣೆ ವಾದ ಮೇಳದೊಂದಿಗೆ ಭಾರಿ ಅದ್ದೂರಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ರಮೇಶ್ ಚಿಕ್ಕೂರ್ ಅಧ್ಯಕ್ಷರು, ಶಿವಾನಂದ್ ಕಾಂಬ್ಳೆ ಉಪಾಧ್ಯಕ್ಷರು, ಸದಾಶಿವ್ ಕೊಲ್ಲೂರ್ ಕಾರ್ಯದರ್ಶಿ, ಸದಾಶಿವ್ ಜಂಗ್ನವರ್ ಖಜಾಂಚಿ, ಆರಿಫ್ ಜಮಾದಾರ್ ಸದಸ್ಯರು, ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವಾಹನ ಚಾಲಕರು, ಮಾಲಕರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ದೊಡ್ಡ ಮನೆಯಾಗ ನೆಟ್ಟದ ಗೆಳತಿ ಬಾಳ ಮಾಡ ನೀನ. ದೊಡ್ಡ ಮನೆಯಾಗ ನೆಟ್ಟದ ಗೆಳತಿ ಬಾಳ ಮಾಡ ನೀನ. ನಾ ಸತ್ತ ಮ್ಯಾಗ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡತಿ.
ಆ, ಎಲ್ಲ ಭಕ್ತಾದಿಗಳು ತನು ಮನ ಧನಗಳಿಂದ ಸಹಾಯ ಸಹಕಾರವನ್ನು ನೀಡ್ತಾ ಇಲ್ಲಿ ಇಲ್ಲಿವರೆಗೂ ನಡ್ಕೊತಾನೆ ಬಂದಿದ್ದು, ಈ ವರ್ಷ ನೀಡಿದ್ದಾರೆ. ಇದೇ ಆ, ರೀತಿ ಕಂಟಿನ್ಯೂ ಆಗಿ ಮುಂದುವರ್ಸಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ. ಮತ್ತು ಎಲ್ಲ ನಮ್ಮ ಆ, ಗಜಾನನ ಟ್ಯಾಕ್ಸಿ ಮತ್ತು ವಾ- ಖಾಸಗಿ ವಾಹನ ಚಾಲಕರ ಸಂಘದ ಎಲ್ಲ ಆ, ನಮ್ಮ ಗೆಳೆಯ ಮಿತ್ರರು, ಚಾಲಕ ಮಿತ್ರರು ಈ ಒಂದು ಕಾರ್ಯಕ್ರಮದ ಸಕ್ರಿಯವಾಗಿ ನಿರಂತರವಾಗಿ ಈ ಒಂದು ಎರಡು ಮೂರು ದಿನದಿಂದ ಆ, ಮನೆ ಮಠ ಎಲ್ಲ ಬಿಟ್ಟು, ಉದ್ಯೋಗವನ್ನು ಬಿಟ್ಟು ಈ ಕೆಲಸದಲ್ಲಿ ತೊಡಗಿದ್ದು, ಅವರೆಲ್ಲರಿಗೂ ಗಣೇಶ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಎರಡು ಮಾತನ್ನು ಮುಗಿಸ್ತೇನೆ.
ಮತ್ತೆ.
ವಿನಂತಿ. ಎಲ್ಲರೂ ನಾವು ಮೂವತ್ತು ವರ್ಷದಿಂದ, ಈಗ ಮೂವತ್ತೈದು ವರ್ಷದಿಂದ ನಾವು ಎಲ್ಲ ಅನ್ನದಾಸೋಹವನ್ನು ಮಾಡ್ಕೋತ ಬರಾಕ್ತಿದ್ವಿ. ಇನ್ನೂ ನಮಗೆ ಶಕ್ತಿ ಕೊಡಲಿ, ಆ ಒಳ್ಳೆಯ ಬುದ್ಧಿ ಕೊಡಲಿ. ಎಲ್ಲರೂ ನಮ್ಮ ಜಾತಿ ಭೇದ ಒಟ್ಟ ಇಲ್ಲ. ಇಲ್ಲಿ ಜಮಖಂಡಿಯಲ್ಲಿ ಎಲ್ಲ ನಮ್ಮ ಜಾತಿ ಒಂದೇ ಅಂತ ನಾವು ಮಾಡ್ಕೋತ ಬರಾಕ್ತಿದ್ವಿ. ಇನ್ನೂ ನಮಗೆ ಒಳ್ಳೆಯ ಶಕ್ತಿ ಕೊಡಲಿ. ಎಲ್ಲ ಜಾತಿ ಭೇದ ನಾವು ಯಾರೂ ಮಾಡಲ್ಲ. ಆದ ಶಕ್ತಿ ನಮಗೆ ಒಳ್ಳೆಯದಾಗಲಿ, ನಮ್ಗೆ ಇನ್ನೂ ಜಮಖಂಡಿಯಲ್ಲಿ ಮುಂದೆ ಹೋಗಲಿ ಅಂತೇಳಿ ನಾನು ಗಣಪತಿಯಲ್ಲಿ ವಿನಂತಿ ಮಾಡ್ಕೋತೀನಿ. ಅದೇ ರೀತಿಯಾಗಿ ಇನ್ನೂ ಯಾರು ಈ ಈ ಸಮಯಕ್ಕೆ ಬರಲಾರ್ದವರು ಬರಲಾರ್ದವರು ನಾವು ಯಾರೂ ಭೇದ ಭಾವ ಮಾಡಲ್ಲ. ಅದೇ ರೀತಿಯಾಗಿ ನಾವು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು ಏನಂದರೆ, ನಮ್ಮ ಗಣಪತಿ ಭಾಳ ದೊಡ್ಡವ ಅದಾನ. ನಮ್ಮ ರಾಜ್ಯ ಬಿಟ್ಟು ರಾಜ್ಯಗಳಿಗೆ ವಾಹನಗಳು ಹೋಗ್ತಾವ. ಅವಂದ ಎಲ್ಲ ಎಲ್ಲರ ಮೇಲೆ ಭಕ್ತಿ ಇರಲಿ ಅಂತೆ ನಮ್ಮಲ್ಲಿ ವಿನಂತಿ. ಎಲ್ಲ ನಮ್ಮ ಜಮಖಂಡಿ ಚಾಲಕರಲ್ಲಿ ವಿನಂತಿ.
ವರ್ಷದಿಂದ ಮಾಡ್ಕೊತ ಬಂದಿರಿ ಇದು ಫಂಕ್ಷನ್ ರೀ. ಇಲ್ಲಿ ಜಾತಿ ಭೇದ ಮತ್ತು ಏನೂ ಇಲ್ಲ ರೀ. ಒಟ್ಟು ಹೊಂದಾಣಿಕೆ ಅಣ್ಣ ತಮ್ಮ ಅಂತ ಬಂದಿರ್ತಾರೆ. ನಾವು ಹಿಂಗೆ ಮುಂದುವರ್ಸ್ಕೊಂಡು ಹೊಂಟೀವಿ. ನಮಸ್ಕಾರ.
ಶ್ರೀ ಗಜಾನನ ಚಾಲಕರ ಮತ್ತು ಖಾಸಗಿ ಚಾಲ- ಚಾಲಕರ ಸಂಘದ ವತಿಯಿಂದ ಆ, ಕಳೆದ ಮೂವತ್ತೈದು ವರ್ಷಗಳಿಂದ ನಾವು ಆಚರಿಸಿಕೊಂಡು ಬಂದಂಥ ಆ, ಗಣಪತಿ ಅಂತ ಇದೇನು ವಿಶೇಷ, ಆ, ಆ, ನಮ್ಮ ಚಾಲಕರು ಮತ್ತು ಮತ್ತು ಮಾಲಕರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗುವ ಆ, ಪ್ರತಿಯೊಂದನ್ನು ಎಲ್ಲರೂ ಜವಾಬ್ದಾರಿಯಿಂದ ಮಾಡ್ಕೊತ ಇಷ್ಟು ವರ್ಷದಿಂದ ಮಾಡ್ಕೊತ ಬಂದಿದ್ದಾರೆ. ಇದನ್ನೆಲ್ಲ ನೋಡ್ಬೇಕಾದ್ರೆ ನಾವು ಆ, ರಮೇಶನಾಗಲಿ, ನಮ್ಮ ಶಿವಾನಂದ ಆಲ್ಬಾಳ್ ಅವರಾಗಲಿ, ಈ ರೀತಿ ನಮ್ಮ ಪ್ರೋತ್ಸಾಹ ನೀಡಿದ್ದಾರೆ. ಕಳೆದ ಮೂವತ್ತೈದು ವರ್ಷದಿಂದ ನಾವು ಮಾಡ್ಕೋತ ಬಂದಿದ್ದೀವಿ.
ನಮ್ಮ ಗಜಾನನ ಮಿತ್ರ ಮಂಡಳಿ ಕ್ರೂಸರ್ ಸ್ಟಾಪ್ ಜಮಖಂಡಿ ರೀ, ಎ ಪಿ ಎಮ್ ಸಿ ಒಳಗಡೆ ನಮ್ಮ ಸ್ಟಾಪ್ ರೀ. ಪ್ರತಿ ವರ್ಷ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲ ಜಾತಿ ಭೇದ ಇಲ್ಲದಂಗೆ ಎಲ್ಲ ನಡ್ಕೋತ ಬಂದೈತಿ. ಇವ್ರು ಇವರಲ್ಲದೆ ನಮ್ಮ ಸಂಘ ಇರುತ್ತದೆ. ಏನೋ ಸಣ್ಣ ಪುಟ್ಟ ಹುಡುಗರಾಗಲಿ ದೊಡ್ಡವರಾಗಲಿ ಏನೋ ತಪ್ಪ ಕಡೆ ತಿದ್ರು ನಮ್ಮಲ್ಲೇ ತಿದ್ಕೋತೀವಿ ಹೊರತಾಗಿ ಇನ್ನೊಬ್ಬರಲ್ಲಿ ಜಗಳಂತ ನಮ್ಮ ಡ್ರೈವರ್ಗಳು ಯಾವಾಗೂ ಇಲ್ಲ. ಇಲ್ಲೇ ಊಟದ ವ್ಯವಸ್ಥೆ ಪ್ರತಿ ವರ್ಷ ನಮ್ಮಲ್ಲಿ ಜನ ನೋಡಿ ಎಲ್ಲ ಥರ ನಮ್ಗೆ ಅನುಕೂಲ ಮಾಡಿ ಇಲ್ಲಿ ಎಲ್ಲ ಸುತ್ತ ಮಂದಿ ಅಂಗಡಿಕಾರಾಗಲಿ, ಒಂದು ಗ್ಯಾರೇಜ್ಗಳಾಗಲಿ, ಒಬ್ಬರು ಮಾಲೀಕರಾಗಲಿ, ಹೋಟೆಲ್ಗಳು.